Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ನಾನು ನಿಮಗೆ ಗರಿ ಗರಿ ಆದಂಥ ಖಾರ ಸೇವ್ ಮಾಡೋದನ್ನು ತೋರ್ಸಾತೀನಿ. ಫ್ರೆಂಡ್ಸ್, ನಾನು ಎರಡು ಚಾನಲ್ ಅದಾವು. ಒಂದು Nishchita M S vlog channel, ಇನ್ನೊಂದು ನಿಶ್ಚಿತಾ ಎಮ್ ಎಸ್ ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಈಗ ನಾ ಇಲ್ಲೇ ಎರಡು ಕಪ್ನಷ್ಟು ಕಡ್ಲಿ ಹಿಟ್ಟು ಹಾಕ್ಕೊಳತ್ತೀನಿ. ಕಡ್ಲಿ ಹಿಟ್ಟನ್ನ ಮೊದಲು ನಾನು ಚಲೋತ್ನಂಗೆ ಸಾಣಿಸಿಟ್ಕೊಂಡಿನಿ. ಸೊ ನೋಡಿರಿ, ಕಡ್ಲಿ ಹಿಟ್ಟು ಹಾಕ್ಕೊಳತ್ತೀನಿ. ನೆಕ್ಸ್ಟ್ ನಾ ಈಗ ಇದಕ್ಕೆ ಅರ್ಧ ಕಪ್ನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳಕತ್ತೀನಿ. ನಾ ಈಗ ಒಂದು ಚಮಚದಷ್ಟು ಜೀರಿಗೆ ಪೌಡ್ರ್ ಹಾಕ್ಕೊಳಕತ್ತೀನಿ ಮತ್ತು ಒಂದು ಎರಡು ಚಮಚದಷ್ಟು ನಾ ಇಲ್ಲೇ ಒಣ ಖಾರ ಪುಡಿ ಹಾಕೋತೀನಿ. ನಿಮ್ಮ ಟೇಸ್ಟ್ ನೋಡಿ ನೀವು ಮತ್ತು ಹಾಕೋಬೋದು ಖಾರ. ಒಂದು ಗಿರ್ದ ಚಮಚದಷ್ಟು ನಾ ಇಲ್ಲಿಗ ಅರ್ಶಿನ ಪೌಡ್ರ್ ಹಾಕೋತೀನಿ ಮತ್ತು ಅಜ್ವೈನ್ ಒಂದು ಗಿರ್ದ ಚಮಚದಷ್ಟು ಅಜ್ವೈನ್ನ ಮೊದಲು ಕೈ ಒಳಗೆ ಹಾಕ್ಕೊಂಡು ಚಲೋತ್ನಂಗೆ ಸ್ಮ್ಯಾಶ್ ಮಾಡಿ ಹಾಕ್ತೀನಿ. ಸೊ ಹಂಗಾಗಿ ಅದರ ಫ್ಲೇವರು ಬರ್ತೈತಿ ಮತ್ತು ಒತ್ತಳ್ನಾಗ ಹಾಸಿ ಬಂದು ಬರ್ತಾವೆ ಅವು. ನೆಕ್ಸ್ಟ್ ಈಗ ನಾನು ಟೇಸ್ಟ್ ಪರ್ಪಸ್ ಸಾಲ್ಟ್ ಹಾಕೋತೀನಿ. ಸಾಲ್ಟ ನಿಮ್ಮ ಟೇಸ್ಟ್ ನೋಡಿ ಹಾಕೋರಿ. ನೆಕ್ಸ್ಟ್ ನಾವೀಗ ಇದನ್ನು ಎಲ್ಲ ಮಸಾಲ ಹಿಟ್ಟು ಜೊತೆ ಚಲೋತ್ನಂಗೆ ಮಿಕ್ಸ್ ಆಗೋಂಗೆ ಫಸ್ಟ್ ಡ್ರೈ ಮಿಕ್ಸ್ನ ಮಾಡೋಣ. ಕಡಲೆ ಹಿಟ್ಟು ಗಂಟು ಗಂಟೆಲ್ಲ ಒಡಿಬೇಕು, ಮಿಕ್ಸ್ ಆಗಬೇಕು. ಸೊ ಹಂಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣಂತ. ನೆಕ್ಸ್ಟ್ ನಾ ಈಗ ಇದಕ್ಕೆ ಡ್ರೈ ಹಿಟ್ಟಿಗೆನ ಚಲೋತ್ನಂಗೆ ಕಾಯಿಸ್ದಂಥ ಒಂದು ಎರಡರಿಂದ ಮೂರು ಸೌಟ್ನಷ್ಟು ಎಣ್ಣೆ ಹಾಕೋತೀನಿ. ಎಣ್ಣೆ ಎಷ್ಟು ಕಾದಿದ್ದು ಹಾಕಿರ್ತಿರಲ್ಲ ಸೇವು ಅಷ್ಟು ಗರಿ ಗರಿಯಾಗಿ ಬರ್ತಾವೆ. ನೆಕ್ಸ್ಟ್ ಅದನ್ನು ಚಲೋತ್ನಂಗೆ ಮಿಕ್ಸ್ ಮಾಡ್ಬೇಕು ಎಣ್ಣೆನ. ಸೊ ಮಿಕ್ಸ್ ಮಾಡಿದಾಗ ಈ ಕಲರಿಗೆ ಬರ್ತೈತಿ. ಮತ್ತು ನೀವು ಕೈ ಒಳಗೆ ಹಿಂಗೆ ಕಟ್ಟಿದಾಗ ಉಂಡಿ ಥರ ಬಂತಂದ್ರೆ ಸೇವು ಭಾಳ ಗರಿ ಗರಿಯಾಗಿ ಬರ್ತಾವೆ. ಸೊ ನೋಡಿರಿ, ಈಗ ಬರ್ರಿ ನೆಕ್ಸ್ಟ್ ಪ್ರೊಸೆಸ ಮಾಡೋಣಂತ. ಓಕೆ, ನೆಕ್ಸ್ಟ್ ಈಗ ನಾವು ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಇದು ಹಿಟ್ಟನ್ನ ಚಪಾತಿ ಹಿಟ್ಟಿನ ಹದಕ್ಕೆ ನಾದ್ಕೊಳ್ಳೋಣಂತ. ನೋಡ್ರಿ, ಈ ಥರ ನಾದಿದ್ಮೇಲೆ ಹಿಂಗೆ ಸ್ಮೂತಾಗಿ ಬರ್ತೈತೆ ಇದು. ಸೊ ಈಗ ನೆಕ್ಸ್ಟ್ ಇದನ್ನು ನೆಣಾಕಕ್ಕೆ ಬಿಡಬೇಡ್ರಿ, ಇಮಿಡಿಯೇಟಾಗಿ ಕರೆದು ಬಿಡೋಣಂತ. ನಾವು ಆಲ್ರೆಡಿ ಹಿಟ್ಟು ನಾದ್ಕೊಳ್ಳುವಾಗ ಎಣ್ಣೆ ಕಾಯಕ್ಕೆ ಹಾಕಿಟ್ಟಿದ್ದೆ. ಈಗ ಡೈರೆಕ್ಟ್ ಇದನ್ನು ಬಾಳ್ಗೆ ಒಳಗೆ ಸೇವ ಹಾಕ್ಕೊಳ್ಳೋಣಂತ. ಸೊ ನಾವೊಂದು ಉಂಡೆ ಮಾಡ್ಕೊಂಡು ಸೇವಿನ ಅಚ್ಚೊಳಗೆ ನಾ ಈಗ ಸೇವನ್ನ ಮಾಡ್ಕೋತೇನಂತ. ನೆಕ್ಸ್ಟ್ ಈಗ ನಾನು ಒತ್ತಳೊಳಗೆ ಒಂದು ಸ್ವಲ್ಪ ನೀರು ಹಚ್ಕೋತೀನಿ. ಎಣ್ಣೆನೂ ಹಚ್ಕೋಬೋದು, ನಾ ಇಲ್ಲೇ ನೀರು ಹಚ್ಕೊಂಡೀನಿ. ಆಮೇಲೆ ಇದಕ್ಕೆ ಹಿಟ್ಟನ್ನ ಹಾಕ್ಕೊಂಡು ಈಗ ಡೈರೆಕ್ಟ್ ಎಣ್ಣೆ ಒಳಗೆ ನಾನು ಸೇವನ್ನ ಬಿಟ್ಕೋತೇನಂತ. ಸೊ ಎಣ್ಣೆ ಚಲೋತ್ನಂಗೆ ಕಾದತಿ. ನಾ ಈಗ ಇದನ್ನೊಳಗೆ ಸೇವನ್ನ ಬಿಟ್ಕೊಳತ್ತೀನಿ. ನೋಡಿರಿ, ಹಿಟ್ಟು ಎಷ್ಟು ಸ್ಮೂತಾಗಿ ಆಗೈತಿ. ಕಾ ಸೇವು ಭಾರಿ ಸ್ಮೂತಾಗೇನ ಬರತ್ತಾವ ಒತ್ತಳದಾಗಿಂದ. ಸೊ ನೆಕ್ಸ್ಟ್ ನಾ ಈಗ ಇವನ್ನ ಮೀಡಿಯಮ್ ಫ್ಲೇಮ್ನಾಗ ಒಂದು ಸಲ ಸೇವ್ ಬಿಟ್ಕೊಂಡ್ಮೇಲೆ ಮೀಡಿಯಮ್ ಫ್ಲೇಮ್ನಾಗ ಅವನ್ನ ಕರಿಯೋಣಂತ. ಕ್ರಿಸ್ಪಿ ಆಗೋ ಮಟ್ಟ ನಾವು ಇವನ್ನ ಕರೆದ ತಕ್ಕೊಳ್ಳೋಣಂತ.
ಸೊ ಫ್ರೆಂಡ್ಸ್, ನಾನು ಮಾಡ್ದಂಥ ಗರಿ ಗರಿ ಆದಂಥ ಖಾರ ಸೇವ ರೆಡಿ ಆಗ್ಯಾವು. ನಾ ಈಗ ಇವನ್ನ ಸರ್ವಿಂಗ್ ಪ್ಲೇಟಿಗೆ ತಕ್ಕೊಂಡು ಎಲ್ಲ ಹಿಟ್ಟನ್ನು ಕರೆದ ತಕ್ಕೋತೇನಂತ. ಸೊ ಫ್ರೆಂಡ್ಸ್, ನಾನು ಮಾಡ್ದಂಥ ಸಂಜಿಗೆ ಅಂತ ಹೇಳಿ ಸ್ನ್ಯಾಕ್ಸ್ ಗರಿ ಗರಿಯಾದ ಖಾರ ಸೇವ ರೆಡಿ ಆಗ್ಯಾವು. ನೀವು ಮನೆಯೊಳಗೆ ಮಾಡಿರಿ, ಹೆಂಗಿತ್ತು ಅಂತ ಹೇಳಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಭಾರಿ ಟೇಸ್ಟ್ ಆಗ್ತಾವು. ಈಗಂತೂ ಮಳೆಗಾಲ, ಈ ಥರ ಸ್ನ್ಯಾಕ್ಸ್ ಬೇಕು ಅನಿಸ್ತತಿ. ಮತ್ತು ಸ್ಕೂಲಿಗೆಲ್ಲ ಫಸ್ಟ್ ಬೆಲ್ಲಿಗೆ ಅದು ಕಟ್ಟಾಕೂ ಭಾರಿ ಮಸ್ತ್ ಆಗ್ತಾವೆ. ಫ್ರೆಂಡ್ಸ್, ನಾನು ಎರಡು ಚಾನಲ್ ಅದಾವು, ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ. Thank you.